ಪ್ರತಿ ವರ್ಷ ನಾವು ರಂಜಾನ್ ರೇಷನ್ ಕಿಟ್ಗಳು ಹಂಚ್ತಾ ಇದ್ದೀವಿ. 9 ವರ್ಷ ಕಂಪ್ಲೀಟ್ ಮಾಡಿದ್ದೀವಿ, ಇದು 10ನೇ ವರ್ಷ ಈ ಸಲ. ನಮ್ಮ ramalinga reddy ಸಾಹೇಬರು ಮತ್ತು ಸೌಮ್ಯ ರೆಡ್ಡಿ ಮೇಡಮ್ ನೇತೃತ್ವದಲ್ಲಿ ನಾವು ಪ್ರತಿ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಜಯನಗರ ವಿಧಾನಸಭಾ ಕ್ಷೇತ್ರದ ಗುರಪ್ಪನಪಾಳ್ಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕಾಂಗ್ರೆಸ್ನ ಮುಖಂಡರಾದ ಆಸಿಫ್ ಶರೀಫ್ ರವರ ನೇತೃತ್ವದಲ್ಲಿ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಪ್ರಯುಕ್ತ ಸುಮಾರು ದಿನಕ್ಕೆ 2,000ದಂತೆ 10,000ಕ್ಕೂ ಹೆಚ್ಚು ಉಚಿತ ರೇಷನ್ ಕಿಟ್ ವಿತರಣೆ ಮಾಡಿದರು.
ಸರ್, ಎಲ್ಲ ನಮಸ್ಕಾರ ಎಲ್ಲರಿಗೂ. ರಂಜಾನ್ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷ ನಾವು ರಂಜಾನ್ ರೇಷನ್ ಕಿಟ್ಗಳು ಹಂಚ್ತಾ ಇದ್ದೀವಿ. 9 ವರ್ಷ ಕಂಪ್ಲೀಟ್ ಮಾಡಿದ್ದೀವಿ, ಇದು 10ನೇ ವರ್ಷ ಈ ಸಲ. ನಮ್ಮ ramalinga reddy ಸಾಹೇಬರು ಮತ್ತು ಸೌಮ್ಯ ರೆಡ್ಡಿ ಮೇಡಮ್ ನೇತೃತ್ವದಲ್ಲಿ ನಾವು ಪ್ರತಿ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಸ್ಕಾಲರ್ಶಿಪ್ ಇರಲಿ, ರೇಷನ್ ಡಿಸ್ಟ್ರಿಬ್ಯೂಷನ್ಸ್ ಇರಲಿ, ನಮ್ಮದು ಹಾಸ್ಪಿಟಲ್ಸ್ ಇರಲಿ, ಹೆಲ್ತ್ ಕೇರ್ಸ್ದು, ವುಮೆನ್ ಎಂಪವರ್ಮೆಂಟ್ದು ಎಲ್ಲ ಥರದ್ದು ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಈ ಸಲ ಪ್ರತಿ ಸಲ ಏನಾಗ್ತಾಯಿತ್ತು, ಲಾಸ್ಟ್ ಇಯರ್ 9,000 ಕೊಟ್ಟಿದ್ವಿ. ಈ ಸಲಿನೂ 9,000 ಆಗತ್ತಂತ ತಿಳ್ಕೊಂಡಿದ್ವಿ, ಬಟ್ ಇನ್ನೂ ಜಾಸ್ತಿ ಆಗಿದೆ, 9,800 ಆಗಿಬಿಟ್ಟಿದೆ ಇವಾಗ ತನಕ. ಇನ್ನೂ ಒಂದು 300-400 ಜಾಸ್ತಿ ಆಗ್ಬೋದು ಸ್ಯಾಟರ್ಡೆ ತನಕ. ಯಾಕಂದರೆ ಡೈಲಿ 2,000 ಹಂಚ್ತಾಯಿದ್ದೀವಿ ನಾವು. ಇವತ್ತು ಸೆಕೆಂಡ್ ಡೇ, ನಿನ್ನೆನೂ ಹಂಚಿದ್ವಿ. ನಿನ್ನೆ ಸಾಹೇಬರು, ನಮ್ಮ ramalinga reddy ಸಾಹೇಬರು ಬಂದಿದ್ದರು, ಸೌಮ್ಯ ಮೇಡಮು ಬಂದಿದ್ದರು. ಇವತ್ತು ನಮ್ಮ ಎಕ್ಸ್ ಕಾರ್ಪೊರೇಟ್ರು ಪ್ಲಸ್ ಇವಾಗ vice chairman of KSRTC ಆಗಿದ್ದಾರಲ್ಲ ರಿಜ್ವಾನ್ ನವಾಬ್ ಸಾಹೇಬರು, ಅವರು ಬಂದಿದ್ದರು. ಅದೊಂದು ತುಂಬ ಖುಷಿ ಆಯಿತು. 9 ವರ್ಷದಿಂದ ನಾವೇ ಮಾಡ್ತಾಯಿದ್ವಿ. ಈ ಸಲ ಅವರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಒಳ್ಳೆ ನಮ್ಮ ದೊಡ್ಡಣ್ಣನ ಥರ ಅವರು ಮುಂದೆ ಬಂದು ಆಶೀರ್ವಾದ ಕೊಟ್ಟು ಅವರು ಒಳ್ಳೆ ಸಪೋರ್ಟ್ ಮಾಡಿ ಅವ್ರದ್ದು ಬೆಂಬಲ ಇತ್ತು. ಎಲ್ಲರೂ ಖುಷಿಯಾಗಿದ್ದಾರೆ ನಮ್ಮ ವಾರ್ಡಲ್ಲಿ. ಅವರು ನಮ್ಮ ಜೊತೆ ಸೇರಿಬಿಟ್ಟಿದ್ದಾರೆ ಈ ಸಲ ಅಂತ ತುಂಬ ಖುಷಿಯಾಯಿತು. ಇದರಲ್ಲಿ ಗೋಧಿ ಹಿಟ್ಟಿದೆ, ರೈಸ್ ಇದೆ, 10 kg rice ಇದೆ, ಪ್ಲಸ್ ಬೇಳೆ 2 ಥರದ ಬೇಳೆ ಇದೆ, ಸಕ್ಕರೆ ಇದೆ, ಒಂದು 12-13 ಐಟಮ್ಸ್ ಇದೆ. ಎಲ್ಲ ಡೈಲಿ 2,000 10,000 ಕೊಡ್ತಾಯಿದ್ದೀವಿ. ಲಾಸ್ಟ್ ಟೈಮ್ 9,000 ಮಾಡಿದ್ವಿ, ಈ ಸಲ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ, 800-900 ಜನ ಜಾಸ್ತಿ ಆಗಿದ್ದಾರೆ, ಅವ್ರಿಗೆ ಎಕ್ಸ್ಟ್ರಾ ಮಾಡಿದ್ದೀವಿ. ಪ್ಲಸ್ಸು ನಾವು ಸೆಕ್ಯುಲರ್ ಮೈಂಡಿಂದ ಹಿಂದೂಸ್ ಇರಲಿ ಮುಸ್ಲಿಮ್ಸ್ ಇರಲಿ ನೀವೇ ನೋಡ್ಬೋದು, ಎಲ್ಲ ಮಿಕ್ಸೇ ನಿಂತಿರೋದು, ಎಲ್ಲರಿಗೂ ಹಂಚ್ತಾಯಿದ್ದೀವಿ. ಇನ್ನೊಂದು, ನಾವು ಆದಷ್ಟು ಇವ್ರಿಗೆ ಕಷ್ಟ ಆಗಬಾರ್ದು. ಸ್ವಲ್ಪ ಜನ ಇದರಲ್ಲಿ ಮುಸ್ಲಿಂ ಬಂಧುಗಳು ಎಲ್ಲ ನಮ್ಮ ರೋಜಾ ಇದ್ದಾರೆ, ಉಪವಾಸ ಇದ್ದಾರೆ, ಕಷ್ಟ ಆಗಬಾರ್ದು ಅಂತ ಬಿಸಿಲು ಬೇರೆ ಜಾಸ್ತಿ ಇದೆ. ಟ್ರೈ ಮಾಡ್ತೀವಿ, ಶಾಮಿಯಾನ ಹಾಕಿದ್ದೀವಿ, ಪ್ಲ್ಯಾನಿಂಗ್ ಮಾಡ್ತಾಯಿದ್ದೀವಿ. ಬಟ್ ಇದು ಬಿಟ್ಟು ಬೇರೆ ಥರ ಕೊಡೋಕ್ಕೂ ಸಾಧ್ಯವೂ ಇಲ್ಲ. ಯಾಕಂದರೆ ಒಂದು 100, 200, 500, 1000 ಇದ್ದರೆ ಎಲ್ಲರೂ ಸಪೋರ್ಟ್ ಮಾಡಿ ಒಂದು ಕಡೆ ಹಂಚ್ಬೋದಾಯಿತು. ಇಷ್ಟು ಜನ ಕಂಟ್ರೋಲ್ ಮಾಡೋಕ್ಕೂ ಕಷ್ಟ ಆಗ್ಬಿಡುತ್ತೆ. ಇದೇ ಥರ ಹಂಚಬೇಕು. ನಾವು ಪ್ರತಿ ಸಲ ಬೇರೆ ಬೇರೆ ಟ್ರೈ ಮಾಡಿದ್ವಿ, ಹೋಮ್ ಡೆಲಿವರಿ ಟ್ರೈ ಮಾಡಿದ್ವಿ, ಅದರಲ್ಲೂ ಸ್ವಲ್ಪ ಮಿಸ್ಯೂಸ್ ಆಗ್ಬಿಡ್ತು. ಸ್ವಲ್ಪ ಅಲ್ಲಿ ಯಾರ್ಯಾರಿಗೂ ಬೇರೆಯವ್ರು ಇಸ್ಕೊಂಬಿಟ್ಟು ಟೋಕನ್ ಇರೋರಿಗೆ ಸಿಕ್ಕಿಲ್ಲ. ಯಾಕಂದರೆ ಫಸ್ಟ್ ನಾವು ಟೋಕನ್ನು ಹಂಚಿರ್ತೀವಿ. ನಾನು ಖುದ್ದಾಗಿ ನಾನು ಮನೆಗೆಲ್ಲ ಹೋಗಿ ಅವ್ರ ಬಾಗ್ಲ ಹತ್ರ ಹೋಗಿ ರಂಜಾನಿಂದ 5 ದಿವಸ ಮುಂಚೆನೇ ನಾನು ಸ್ಟಾರ್ಟ್ ಮಾಡ್ತೀನಿ. ಟೋಕನ್ ಹಂಚಿ ಆಮೇಲೆ ನಾವು ಅವ್ರಿಗೆ ರೇಷನ್ ಎಲ್ಲ ಪ್ಯಾಕ್ ಮಾಡಿ ಆಮೇಲೆ ಟೋಕನ್ ಯಾರ ಹತ್ರ ಇದೆ ಅವ್ರಿಗೆಲ್ಲ ಹಂಚ್ತಾಯಿದ್ದೀವಿ ನಾವು. ಸರ್, ಇದಕ್ಕೇನು ಉದ್ದೇಶ ಇಲ್ಲ ಸರ್. ನಮ್ಮ ಇಸ್ಲಾಮು ಇದೇ ಹೇಳ್ಕೊಳತ್ತೆ. ನಾವು ಪರ್ಸ್ನಲಿ ನಾನು ಇದೇ ಬಿಲೀವ್ ಮಾಡ್ತೀನಿ. ನಾನು ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು, ಸರ್ವ್ ಮಾಡಬೇಕು, ಸೊಸೈಟಿಗೆ ಒಳ್ಳೇದಾಗತ್ತೆ. ನಾವು ಮಾಡಿದ್ದು ನಮ್ಮ ಮಕ್ಳಿಗೆ ಒಳ್ಳೇದಾಗತ್ತೆ. ಅದು ಬಿಟ್ಟು ಉದ್ದೇಶ ಏನಿಲ್ಲ. ನಮ್ಮ ಬೇರೆ ಏನು ಓಟಿಗಿಲ್ಲ, ಪೊಲಿಟಿಕಲ್ ಇಲ್ಲ, ಏನಿಲ್ಲ. 10ನೇ ವರ್ಷ ಆಯ್ತು ಸರ್. 10ನೇ ವರ್ಷದಿಂದ ಬೇಕಂದರೆ ನಾನು ಎಲ್ಲರೂ ಒಂದು ಹೋಗಿ ಪೊಲಿಟಿಕಲಲ್ಲಿ ಒಂದು ಏನಾದರೂ ಒಂದು ಪೋಸ್ಟರು ತೊಗೊತಾ ಇದ್ದೆ, ಇಷ್ಟೆಲ್ಲ ಮಾಡ್ತಾಯಿದ್ದೀವಲ್ಲ ಸರ್ ಅಂತ. ವರ್ಷಕ್ಕೆ 2.5 ಕೋಟಿ ಮೇಲೆ ಖರ್ಚು ನಾವು ಚಾರಿಟಿ ಮಾಡ್ತಾಯಿದ್ದೀವಿ, ಅದು ಹೋಗಿ ತೋರಿಸ್ಬೋದಾಯ್ತು. ನಾನೇನೋ ಒಂದು ಇವತ್ತು ನಾವು ಮಾಡ್ತಾಯಿದ್ದೀವಿ, ನಾಳೆ ನಮ್ಮಿಂದ ಬೇರೆ ನಮ್ಮ ಜನ್ರೇಷನ್ನವರು, ನಮ್ಮ ತಮ್ಮನೋ, ನಮ್ಮ ಮಕ್ಕಳು, ನಮ್ಮ ರಿಲೇಟಿವ್ಸಲ್ಲೋ, ನಮ್ಮ ಫ್ರೆಂಡ್ಸಲ್ಲಿ ಯಾರೋ ಅವ್ರು ಕ್ಯಾರಿ ಮಾಡ್ತಾರೆ. ಅದೇ ಥರ ಎಲ್ಲರೂ ಕ್ಯಾರಿ ಮಾಡಿ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಆ ಥರ ಇನ್ನೂ ನಮ್ದು ಏನೂ ಇಲ್ಲ ಸರ್. ನಮ್ಮ ಸಾಹೇಬ್ರಿದ್ದಾರೆ, ಅಕಸ್ಮಾತ್ ಅವ್ರಿಗೆ ಮನಸ್ಸಿಗೆ ಪ್ಲಸ್ ಪಬ್ಲಿಕ್ಕಿಗೆ ಇವ್ರು ಬೇಕು, ನಮಗೇನೋ ಒಳ್ಳೇದಾಗತ್ತಂತ ಆ ಥರ ಇದ್ದರೆ ಆ ಟೈಮಲ್ಲಿ ನೋಡೋಣ. ಇನ್ನು ನಾನು ಅದಕ್ಕೇನು ಫಿಕ್ಸು ಆಗಿಲ್ಲ ಸರ್. ಎಲ್ಲರಿಗೂ ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರಿಗೂ ಹೆಲ್ಪ್ ಮಾಡಿ, ಎಲ್ಲ ಕಮ್ಯುನಿಟಿಗೆ ಹೆಲ್ಪ್ ಮಾಡ್ಬೇಕು ನಾವು. ಒಂದೇ ಕಮ್ಯುನಿಟಿಗೆ ಮಾಡಬಾರ್ದು, ಸೊಸೈಟಿಗೆ ಹೆಲ್ಪ್ ಮಾಡ್ಬೇಕು ನಾವು. ಇವತ್ತು ನಾವು ಮಾಡೋಕ್ಕೋದ್ರೆ ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ. ಒಂದು ಒಳ್ಳೆ ಮೆಸೇಜ್ ಕ್ರಿಯೇಟ್ ಮಾಡಬೇಕು. ಇವತ್ತು ಭಾರತದಲ್ಲಿ ಏನು ನಡೀತದೆ, ರಿಲಿಜಿಯಸ್ಸು, ಕಮ್ಯುನಲ್ಲು ಅದೆಲ್ಲ ನಡೀತದೆ. ನಾವು ಸ್ವಲ್ಪ ಒಂದು ಚೇಂಜ್ ತೊಗೊಂಬರೋಕ್ಕೆ, ನಾವೆಲ್ಲರೂ ಒಂದು ಅಂತ ತೋರ್ಸೋಕ್ಕೆ ಇದು ಒಂದು ಮಾಡ್ತಾಯಿದ್ದೀವಿ ನಾವು 10 ವರ್ಷದಿಂದ. ಇದು ಒಳ್ಳೆ ಮೆಸೇಜ್ ಹೋಗಲಿ, ಎಲ್ಲರೂ ಇದ್ರ ಮೇಲೆ ಫಾಲೋ ಮಾಡಲಿ ಅಂತ ನಾನು ಇಷ್ಟಪಡೋದು.
ಒಬ್ರಿಗೆ ಹೆಲ್ಪ್ ಮಾಡೋ ಮನೋಭಾವನೆ ಇಲ್ಲ.
ಅದು ಅವ್ರದ್ದು ಸರ್ ಪರ್ಸ್ನಲಿ, ನಾನು ಯಾಕಂದರೆ ಬೇರೆಯವ್ರಿಗೆ ಹೇಳೋಕ್ಕಾಗಲ್ಲ. ಇದು ಆ್ಯಕ್ಚುಲಿ ನಾನೇ ಸ್ಕಾಲರ್ಶಿಪ್ ತೊಗೊಂಡು ಓದಿರೋನು, ನಾನೇ ರೈಟ್ ಫ್ರಮ್ ಸ್ಕ್ರಾಚ್ ಬಂದಿರೋನು, ನಾನೇ ತುಂಬ ಎಮೋಷ್ನಲ್ ಬ್ಯಾಕ್ಗ್ರೌಂಡಿಂದ ಬಂದಿರೋನು. ನಾನು ನನ್ನಂಥವ್ನು ಇದು ಮಾಡೋಕ್ಕೆ ಹೋಗಿಲ್ಲ ಅಂದರೆ ದೇವರು ನೀನು ನನಗೆ ಒಳ್ಳೇದಾಗ ಮಾಡಲ್ಲ. ಯಾಕಂದರೆ ತುಂಬ ಜನ ನನಗೆ ಹೆಲ್ಪೇ ಮಾಡಿದ್ದಾರೆ. ನಾನು ತುಂಬ ಕಷ್ಟಪಟ್ಟು ಮೇಲೆ ಬಂದಿರೋನು. ನಾನು ಇದು ಅರ್ಥ ಮಾಡಿ ಜನರು ದುಃಖ ಎಲ್ಲ ನಾನು ಮಾಡೋಕ್ಕೆ ಹೋಗಿಲ್ಲ ಅಂದರೆ ದೇವ್ರು ನನಗೆ ಒಳ್ಳೇದು ಮಾಡಲ್ಲ. Thank you sir.